ಹತ್ತು ಲಕ್ಷ ಸರ್, ಹತ್ತು ಲಕ್ಷ.
ಹಾಂ, ಹತ್ತು ಲಕ್ಷ ಹೆಂಗೆ ರೀ ಅದು? ನಿಮ್ಮ ಅಲ್ಲ, ನಿಮ್ಮ ಈಗ ಆ್ಯಕ್ಚುಲಿ ನೀ ಈಗ ನೀಟಾಗಿ ಏನಾಯಿತು ಅಂತ ಹೇಳ್ಬಿಡಿ.
ಹತ್ತು ಹತ್ತು ಲಕ್ಷ ಅಂದ್ರೆ ಸರ್ ಅದು ಫಸ್ಟ್ ಸ್ಟಾರ್ಟಿಂಗು ಅವರು ಐದು ಲಕ್ಷ ಆಯ್ತಾ ಹ್ಞೂ
ಈಗರೇ ಅಶೋಕರೇ, ಈಗ ನೀಟಾಗಿ ಏನಾಯಿತು ಅಂತ ಹೇಳ್ಬಿಡಿ, ತಿಳ್ಕೊಂಬಿಡ್ತೀನಿ. ಅವ್ರನ್ನೂ ಕೂಡ ಪ್ರಶ್ನೆ ಮಾಡ್ಬೇಕಾಯ್ತು. ಈಗ ನೀಟಾಗಿ ಏನಾಯಿತು? ಎಷ್ಟು ವರ್ಷದಿಂದ ನೀವು ಸಂಘದಲ್ಲಿ ಇದ್ದೀರಿ?
ಸರ್ ಅದು ಏನು ಸರ್, ಇವಾಗ ಐದು ವರ್ಷ ಸಂಘ.
ಐದು ವರ್ಷ ಸಂಘ. ಹಾಂ.
ಸ್ಟಾರ್ಟಿಂಗು ನಮ್ಮ ನಮ್ಮ ನಮ್ದು ಸಂಘ ಅಂತ ಮಾಡಿದ್ಮೇಲೆ ನಮ್ಮ ಅಕೌಂಟ್ ಅಂತ ಮಾಡಿದ್ಮೇಲೆ ನಮ್ಮ ಅಕೌಂಟಿಗೆ ಐದು ಲಕ್ಷ ಹಾಕಿದಾರೆ ಸರ್ ಅವರು.
ಹ್ಞೂ
ಐದು ಲಕ್ಷ ಹಾಕಿದ್ಮೇಲೆ ಐದು ಲಕ್ಷ ನಮಗೆ ಲೋನ್ ಕೊಟ್ಟಿದ್ದಾರೆ ಅವರು.
ಹ್ಞೂ
ಅದು ಆ ಐದು ಲಕ್ಷ ಲೋನು ಒಬ್ರು ಒಂದು ವರ್ಷಕ್ಕೆ ಹಾಕೊಂಡಿರ್ತಾರೆ, ಒಬ್ರು ಎರಡು ವರ್ಷಕ್ಕೆ ಹಾಕೊಂಡಿರ್ತಾರೆ.
ಹ್ಞೂ
ಅದು ತೀರಿದ್ಮೇಲೆ ಮತ್ತೆ ನೆಕ್ಸ್ಟ್ ಬೇಕಂತಂತಂದು ಹೇಳಿದ್ಮೇಲೆ ಮತ್ತೆ ಐದು ಲಕ್ಷ ನಮ್ಮ ಅಕೌಂಟಿಗೆ ಅವ್ರು ದುಡ್ಡು ಹಾಕ್ತಾರೆ.
ದುಡ್ಡು ಹಾಕ್ತಾರೆ. ಹಾಂ, ಒಟ್ಟು ಹತ್ತು ಲಕ್ಷ. ಹಾಂ ಹಾಂ ಹಾಂ
ಅಲ್ಲಿಗೆ ಹತ್ತು ಲಕ್ಷ ಹತ್ತು ಲಕ್ಷ ತೀರಿದ್ದು ಅವ್ರಿಗೆ ಲೆಕ್ಕ ಬರಲ್ಲ. ನಮಗೆ ಹತ್ತು ಮತ್ತೆ ಐದು ಲಕ್ಷ ಹಾಕಿದ್ರೆ ಐದು ಲಕ್ಷ ಹಾಕಿದ್ಮೇಲೆ ನಮ್ಗೆ ಹತ್ತು ಲಕ್ಷ ಅವ್ರು ದುಡ್ಡು ಕೊಟ್ಟಂಗೆ ಆಗುತ್ತೆ. ನಾವು ದುಡ್ಡು ತಗೊಂಡ್ಬಿಟ್ಟು ಹತ್ತು ಲಕ್ಷನೂ ತಗೊಂಡಿದ್ವಿ. ಹತ್ತು ಲಕ್ಷ ತಗೊಂಡಿದ್ಮೇಲೆ ಆರು ಲಕ್ಷದ ಎಂಬತ್ತು ಸಾವಿರ ನಾವು ರಿಟರ್ನ್ ಅವ್ರಿಗೆ ಕಟ್ಟಿದ್ವಿ.
ಹ್ಞೂ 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 ಬಡ್ಡಿ ಸಮೇತ ಕಟ್ಟಿದ್ದೀರಿ.
ಮೂರ್ ಲಕ್ಷ ರಿಟರ್ನ್ ಕಟ್ಟಿದ್ವಿ.
ಹ್ಞೂ ಹ್ಞೂ
ಮೂರು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ನಾವು ಕೊಡ ಈಗ ಕಟ್ಬೇಕು ಸರ್, ಇವಾಗ ಡ್ಯೂ ಐತೆ.
ಹ್ಞೂ ಹ್ಞೂ
ಅದಕ್ಕೆ ಅವರು ಅವ್ರೇನ್ ಹೇಳ್ತಾರೆ, ಈಗ ಕಟ್ಟಿರೋರ್ದು ಆರು ಜನದ್ದು ಅವರು ಸಾಲ ತೀರ್ಸಿದಾರೆ ಸರ್.
ಹ್ಞೂ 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 ಹ್ಞೂ
I ಐದು ಜನ, ಇನ್ನು ಆರು ಜನದ್ದು ಸಂಘ, ಹನ್ನೊಂದು ಜನ ಸಂಘದಾಗೆ ಇನ್ನು ಆರು ಜನದ್ದು ಸಾಲ ಐತೆ, ಇನ್ನು ಐದು ಜನದ್ದು ಸಾಲ ಇಲ್ಲ. ಅವರು ಅದೇ ಇವು ಒಬ್ರದ್ದು ಡ್ಯೂ ಆಯ್ತಲ್ಲ, ಅವರು ಡ್ಯೂ ಆದ್ಮೇಲೆ ನಾವು ಹೇಳಿದೀವಿ, ಇಲ್ಲ ನಮ್ಗೆ ಆದ್ರೂ ದುಡ್ಡಾದ್ರೂ ಕೊಡಿ ಸರ್ ನೀವು, ನಮ್ದು ಸಂಘ ತೀರಿದ್ಮೇಲೆ ನಮ್ಗೆ ದುಡ್ಡು ಕೊಡ್ತಿಲ್ಲ, ಈ ಕಡೆ ಬೇರೆ ಲೋನು ಆಗ್ತಿಲ್ಲ, ಅದು ಡ್ಯೂ ತೋರಿಸ್ತೈತೆ, ನಮ್ದು ಎನ್ ಒ ಸಿನ ಕೊಡ್ರಿ ಕ್ಲಿಯರ್ ಆಗಿದೆ ಅಂತಂತಂದು ಅದನ್ನು ಕೊಡ್ತಿಲ್ಲ.
ಹ್ಞೂ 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 ನಿಮ್ಮದು
ಸಂಘದ ಅಷ್ಟು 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 ಎಲ್ರದ್ದು ಕ್ಲಿಯರ್ ಆದ್ರೆ ನಾವು ಎನ್ ಒ ಸಿ ಕೊಡ್ತೀವಿ ಅಂತ ಹೇಳ್ತಾ ಇದಾರೆ.
ಓಕೆ, ಎಲ್ರದ್ದು ಕ್ಲಿಯರ್ ಆದರೆ ಎನ್ ಒ ಸಿ ಕೊಡ್ತೀವಿ ಅಂತ ಹೇಳಿದರೆ ಅದು ನಿಮ್ಮ ಧರ್ಮಸ್ಥಳ ಸಂಘದಲ್ಲಿ ಕಾನೂನು ಅದು?
ಅದು ಕಾನೂನು ಅಂತಂದು ಅವ್ರು ಹೇಳ್ತಿದಾರೆ ಸರ್.
ಅದ್ರ ರೈಟಿಂಗಲ್ಲಿ ಕೊಡೋಕೆ ಹೇಳಿ, ಯಾವ ಥರ ಕಾನೂನು ಇದೆ ಅಂತ.
ಹಾ, ಅದನ್ನೇ ಅವ್ರನ್ನ ಕೇಳ್ಬೇಕು ಸರ್.
ಅದನ್ನು ರೈಟಿಂಗಲ್ಲಿ ಕೊಡೋಕೆ ಹೇಳಿ. ಯಾಕೆಂದರೆ ನೀವು ಮೋಸ ಆದರೆ ನಿಮ್ಮನ್ನು ಅವ್ರು ಕೋರ್ಟ್ ಕರ್ಕೊಂಡು ಹೋಗಬೇಕು. ಅದೇ ಅವರೇ ನಿಮಗೆ ಮೋಸ ಮಾಡಿದ್ರೆ ಅವ್ರ ವಿರುದ್ಧ ನೀವು ಕೋರ್ಟ್ಗೆ ಹೋಗ್ಬೇಕಾದ್ರೆ ಏನಾದ್ರು ಒಂದು ದಾಖಲೆ ಇರಬೇಕಲ್ವಾ?
ಹಾ ಸರ್. ಈಗ ಅವರು ಸಾಲ ತೀರಿರೋದು ಏನ್ ಹೇಳ್ತಾರೆ, ನಮ್ದು ಸಾಲ ಇಲ್ಲಲ್ಲ ಎನ್ ಒ ಸಿ ಕೊಡಿಸ್ರಿ, ನೀವು ಸಾಲ ಇರೋರು ಕಟ್ರಿ ಅಂತಂದು ಇವ್ರು ಹೇಳ್ತಾ ಇದಾರೆ.
ಹ್ಞೂ ಯಾರು
ಸಾಲ ತೀ ತೀರಿರೋರು ತೀರಿರೋರು
ಸಾಲ ತೀರೋರವರು? ಸಾಲ ತೀರೋರ್ಗೂ ಎನ್ ಒ ಸಿ ಕೊಡ್ತಾ ಇಲ್ವ ಅವರು?
ಸಾಲ ತೀರೋರು ಎನ್ ಒ ಸಿ ಕೊಡಲ್ಲ ಅಂತ ಸರ್ ಅವರು.
ಓಕೆ, ಎಷ್ಟು ಜನ ಸಾಲ ಇದೆ ಇವಾಗ?
ಈಗ ಆರು ಜನದ್ದು ಇದೆ ಸರ್, ಐದು ಜನದ್ದು ಸಾಲ ಇಲ್ಲ.
ತೀರಿದೆ. ಓಕೆ, ಈಗ ಅವ್ರಿಗೆ ಹೇಳಿ, ಎಲ್ಲಾರು ತೀರಿದ ಮೇಲೆ ನಾವು ಈ ಥರ ಏನೋ ಎನ್ ಒ ಸಿ ಕೊಡ್ತೀವಿ ಅಂತ ರೈಟಿಂಗಲ್ಲಿ ಕೊಡೋಕೆ ಇಸ್ಕೊಳಕ್ಕೆ ಹೇಳಿದ್ದಾರೆ.
ಹಾಂ ಸರ್. ಸರ್
ಯಾಕೆ ಎಷ್ಟೋ ಜನಕ್ಕೆ ಸಾಲ ತೀರೋಗಿದ್ರು ಕೂಡ ಅವ್ರಿಗೆ ಎನ್ ಒ ಸಿ ಕೊಟ್ಟಿಲ್ಲ.
ಹ್ಞೂ ಹಾಂ ಸರ್.
ಮೊದಲೇನೋ ಧರ್ಮಸ್ಥಳ ಸಂಘದವರು ನಂಬೋದಾಗಿತ್ತು, ನಂಬಿಕೆ ಇತ್ತು. ಆದರೆ ಇತ್ತೀಚೆಗೆ ನಂಬಿಕೆ ಕಳ್ಕೊಂಡಿದ್ರೆ ನಾವು ಏನು ಮಾಡೋದು? ಡಾಕ್ಯುಮೆಂಟ್ ಬೇಕಲ್ಲ, ಅವ್ರ ವಿರುದ್ಧ ನಾವು ಹೋಗ್ಬೇಕಲ್ವ ಕೋರ್ಟ್ಗೆ?
ಹಾಂ ಹ್ಞೂ ಸರ್.
ಹಾಂ, ನೀವು ಕೂಡ ದಾಖಲೆ ಇಟ್ಕೊಳ್ಳಿ ಎನ್ ಒ ಸಿಗೆ.
ಹ್ಞೂ
ಆಮೇಲೆ ಉಳಿತಾಯ ದುಡ್ಡು ಏನಾಯಿತು?
ಉಳಿತಾಯ ದುಡ್ಡು ಉಳ್ ನಾವು ಕಟ್ಟಿದೀವಲ್ಲ ಸರ್, ಅದು ಆ ಉಳಿತಾಯ ದುಡ್ಡಿಗೆ ನಮಗೆ ರಿಟರ್ನ್ ಅವರು ಯಾವುದು ಕೊಟ್ಟಿಲ್ಲ ಸರ್.
ಹ್ಞೂ
ಮತ್ತೆ ಇಂಟ್ರೆಸ್ಟ್ ಹಾಕಿ ಅವ್ರ ದುಡ್ಡಿಗೆ ಮಾತ್ರ ಇಂಟ್ರೆಸ್ಟ್ ಎಲ್ಲ ಹಾಕ್ಬಿಡ್ತಾರೆ ನಮ್ಗೆ ಹೆಂಗ್ ಬೇಕಂಗೆ.
ನಿಮ್ಮ ದುಡ್ಡಿಗೆ ಇಂಟ್ರೆಸ್ಟ್ ಕೊಡಲ್ಲ?
ನ ಇಂಟ್ರೆಸ್ಟ್ ಕೊಟ್ಟಿಲ್ಲ ಕೊಟ್ಟಿಲ್ಲ ಅದಕ್ಕೆ ಕೇಳಿದ್ರೆ ಅವರು ನಿಮ್ದು ಲಕ್ಷ್ಮಣಪ್ಪ ಒಂದು ಸಾಲ ಕಟ್ಟಿ ನಿಮ್ಗೆ ಅದು ಕೊಡಿಸ್ತೀವಿ ಕೊಡ್ತೀವಿ ಅಂತ ಹೇಳ್ತಾ ಇದಾರೆ.
ಹ್ಞೂ ಆಯಿತು, ಸಾಲ ಕಟ್ಟಿದ ಮೇಲೆ ಯಾರು ಕೊಡ್ತಾರಾ ಇಲ್ವ ಅಂತ ಏನು ಗ್ಯಾರಂಟಿ?
ಹಾ, ಅದನ್ನೆಲ್ಲ ಕಟ್ಟಿದ್ರು ಕೊಡ್ತಾರಂತಂದು ಗ್ಯಾರಂಟಿ ಇಲ್ಲ ಸರ್.
ಗ್ಯಾರಂಟಿ ಇಲ್ಲ.
ಹ್ಮ್, ಗ್ಯಾರಂಟಿ ಇಲ್ಲ.
ಆಯ್ತು, ಈಗ ಸಾಲ ತೀರಿದ ಮೇಲೆ ಕೊಡ್ತೀವಿ ಅಂತ ಅವ್ರ ಹತ್ರ ರೈಟಿಂಗಲ್ಲಿ ಇಸ್ಕೊಳ್ಳಿ, ಅವಾಗಲಾದ್ರು ಪ್ರಶ್ನೆ ಮಾಡ್ಬೋದು, ಧೈರ್ಯ ಇರುತ್ತಲ್ಲ ನಮಗೆ. ಈಗ ಬರೀ ಮಾತಾಡಿದ್ರೆ ಏನು ಏನು ನಡೆಯುತ್ತೆ?
ಅದೇ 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 ಅವರು ಮಾತಾಡಿ ನಡೆಯಲ್ಲ ಸರ್.
ಹಾಂ, ಅದು ವೀರೇಂದ್ರ ಹೆಗ್ಗಡೆ ಅವ್ರ ಸೈನ್ ಕೂಡ ಇರಬೇಕಲ್ಲಿ. ಒಂದು ಯಾಕೆಂದರೆ ಪ್ರತಿಯೊಬ್ಬರದ್ದು ವೀರೇಂದ್ರ ಹೆಗ್ಗಡೆ ಅಲ್ವಾ ಇದಕ್ಕೆ ಮೇನು, ಅವರೇ ತಾನೇ ನಡೆಸ್ತಾ ಇರೋದು.
ಹಾಂ ಸರ್.
ಪ್ರತಿಯೊಂದು ದಾಖಲೆಗಳು ನಿಮಗೂ ಬೇಕಲ್ವಾ? ಈಗ ಅವ್ರು ಹೇಳಿದ್ರೆ ನಾನು ಶೂರಿಟಿ ಕೊಟ್ಟಿದ್ದೀನಿ ಅಂತ ಅಂದಮೇಲೆ, ಹಾಂ,
ಹ್ಞೂ, ಅವ್ರು ಅವ್ರು ಹೇಳೋದು ಅದನ್ನೇ ಸರ್ ಅವರು. ಹಾಂ ಸರ್,
ನಾನು ಶೂರಿಟಿ ಹ್ಞೂ
ಧರ್ಮಸ್ಥಳ ಸಂಘ ಸಂಘ ಅಂತಾನೆ ಹೇಳ್ತಾ ಇದ್ದಾರೆ. ಮತ್ತೆ ಈಗ ಅವರು
ಅದು ಅವ್ರದ್ದೇನೆ, ವೀರೇಂದ್ರ ಹೆಗ್ಗಡೆ ಅವ್ರದ್ದೇ ಸಂಘ ಇದು ಅಲ್ವಾ? ಏನೇ ಆದರೂ ಅವ್ರ ಜವಾಬ್ದಾರಿ ಅಲ್ವಾ?
ಹಾಂ ಹಾಂ ಸರ್.
ಅಟ್ಲೀಸ್ಟ್ ಈಗ ಅವರು ಮೋಸ ಮಾಡಲ್ಲ ಅನ್ನೋದೇ ಆದರೆ ಬಡ ಜನಗಳಿಗೆ ಕೊಡ್ಬೋದಲ್ವಾ?
ಹಾಂ,
ಅವ್ರು ಮೋಸ ಮಾಡಲ್ಲ ಅನ್ನೋದೇ ಆದರೆ ಯಾಕೆ ದಾಖಲೆಗಳು ಯಾರೂ ಕೊಡ್ತಾ ಇಲ್ಲ?
ಕೊಡಲ್ಲ ಸರ್ ಅವರು. ಆಮೇಲೆ ಸರ್ ಅವರು ಅಕಸ್ಮಾತ್ ಈಗ ಯಾರಾದ್ರೂ ನಿಂಗೆ ಊರ್ ಬಿಟ್ಟು ಹೋದ್ರೆ ರಿಕವರಿ ಮಾಡಕ್ ಬರ ಅವರು ಬರಲ್ಲ ಅಂತ ಸಂಘದವರು ಕೊಟ್ಟಿರೋ ಬರಲ್ಲಂತೆ.
ಹ್ಞೂ
ನಾವೇ ಊರವ್ರು ಏನ್ ಕೊಡ್ತಿರ್ತೀವೋ ಅವರೇ ಅವರೇ ರಿಕವರಿ ಮಾಡ್ಕೊಡ್ಬೇಕಂತೆ.
ಅಂದರೆ ಅವ್ರದ್ದು ಎಲ್ಲ ಕಾನೂನು, ನಿಮ್ಮ ದುಡ್ಡಿಗೆ ಯಾವುದೂ ಕಾನೂನು ಇಲ್ಲ.
ಹಾಂ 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 ಹಾಂ, ನಮ್ಗೇನು ಕಾನೂನಿಲ್ಲ ಸರ್, ಅವ್ರಿಗೆಲ್ಲ ಕಾನೂನು ಇದೆ.
ಹ್ಞೂ ನೀವು ಮೊದಲೇ ಸೈನ ಕೊಟ್ಬಿಟ್ಟಿದ್ರಲ್ಲ ಇವರೇ, ಅಕೌಂಟ್ ಎಲ್ಲ ನೀವೇ ನೋಡ್ಕೊಳ್ಳಿ, ನೀವೇ ಮೇಂಟೈನ್ ಮಾಡಿ, ಆ ದುಡ್ಡಿಗೆ ಎಷ್ಟಾರು ತಗೊಳ್ಳಿ, ಆ ಅಕೌಂಟಲ್ಲಿ ಎಷ್ಟಾರು ಡ್ರಾ ಮಾಡ್ಕೊಳ್ಳಿ, ನಮ್ಗೊದ್ಕೋ ಸಂಬಂಧ ಇಲ್ಲ ಅಂತ ನೀವು ಬರ್ಕೊಟ್ಟಿದ್ರಲ್ಲ.
ಬರ್ಕೊಟ್ಟಿದ್ವಿ ಬರ್ಕೊಟ್ಟಿದ್ವಿ ಸರ್. ಅವರೆಲ್ಲ ಅವಾಗೆಲ್ಲ ಒಪ್ಪಿಗೆ ಮಾ ಇದು ಮಾಡಿ ಬರ್ಕೊಡಂಗ್ ಮಾಡ್ಬಿಟ್ಟಾರೆ.
ಹ್ಞೂ ಇವಾಗ ಅದಕ್ಕೆ ಹೇಳಿದ್ದು, ಅದು ಬರ್ಕೊಟ್ಟ ಮೇಲಾರು ಈಗ ಧರ್ಮಸ್ಥಳ ಸಂಘ ನಿಯತ್ತಾಗಿ ನ್ಯಾಯವಾಗಿ ಧರ್ಮವಾಗಿ ನಡ್ಕೋಬೇಕಾಗಿತ್ತಲ್ವಾ?
ಒಂದು ಧರ್ಮವಾಗಿ ನಡ್ಕೋಬೇಕು ಸರ್ ಅವರು. ಅದನ್ನ ಹೇಳಿದ್ರೆ ಅವರು ನಮ್ಮನ್ನ ಮೇಲಧಿಕಾರಿ ಕೇಳ್ಕೊಳ್ರಿ, ನಮ್ಮನ್ನೇ ಕೇಳ್ಬೇಡ್ರಿ ಅಂತಾರೆ ಇಲ್ಲಿ ಮ್ಯಾನೇಜರ್ ಇವಾಗ.
ಆಯ್ತು, ಅವ್ರನ್ನೇ ಕಳಿಸಿ, ಅವ್ರನ್ನ ಲೆಟ್ರ್ ಕಳಿಸಿ, ನನ್ಗೆ ಏನೇನು ಬೇಕೋ ಆ ಕಂಡೀಷನ್ ಏನೇನು ಮಾತಾಡ್ತಾರೋ ಅದನ್ನ ಎಲ್ಲವೂ ಕೂಡ ರೈಟಿಂಗಲ್ಲಿ ಕೊಡಕ್ಕೆ ಹೇಳಿ ಅವ್ರಿಗೆ.
ಹಾಂ ಸರ್. ಹಾಂ, ಅದೇ ರೈಟಿಂಗ್ನಾಗೆ ಕೊಡಕ್ಕೆ ಹೇಳ್ತೀವಿ ಸರ್. ಅದನ್ನ ತಗೊಂಡು ಬೇಕಾದ್ರೆ ನಿಮ್ಮ ಹತ್ರ ಬೇಕಾದ್ರೆ ಬರ್ತೀವಿ.
ಅಷ್ಟೇ, ಅವ್ರು ಏನು ಮಾತಾಡ್ತಾರೋ ರೈಟಿಂಗಲ್ಲಿ ಕೊಡಕ್ಕೆ ಹೇಳಿ.
ಹ್ಞೂ ಸರ್.
ಹ್ಞೂ ಈಗ ಹತ್ತು ಲಕ್ಷ ಅಂತ ತೋರಿಸ್ತಾ ಇದೆಯಲ್ಲ, ಹೆಂಗೆ ಗೊತ್ತಾಯ್ತು ನಿಮ್ಗೆ ಹತ್ತು ಲಕ್ಷ ತೋರಿಸ್ತಾ ಇದೆ ಅಂತ ಹೆಂಗೆ ಗೊತ್ತಾಯ್ತು ನಿಮಗೆ?
ಹಾಂ ಸರ್, ಹತ್ತು ಲಕ್ಷ ಅವರೇ ಹೇಳಿದ್ದು, ಅವರೇ ಹೇಳಿದ್ದು ಸರ್. ಈ ಥರ ನಾವು ಒಂದ್ ಎರಡು ಈಗ ನಮ್ಮ ಅಮೌಂಟ್ ಎಲ್ಲ ಒಬ್ರ ಹತ್ರ ಕೊಟ್ಟಿದ್ವಿ.
ಹ್ಞೂ ಹ್ಞೂ
ಆ ಸಂಘ ಏನು ವಾರ ವಾರ ಕೊಡ್ತೀವೋ ಆ ದುಡ್ಡೆಲ್ಲ ಕೊಟ್ಟಿದ್ವಿ.
ಹ್ಞೂ
ಈ ಮೂರ್ ಮೂರ್ ವಾರ ಕಟ್ಟಿಲ್ಲ, ಅವ್ರಿಗೆ ಕೊಟ್ಟಿಲ್ಲ, ನಮ್ಮ ಹತ್ರ ಇಟ್ಕೊಂಡಿವಿ ನಮ್ ದುಡ್ಡಿಗೆ. ಮತ್ತೆ ನಮ್ ದುಡ್ಡು ನಾವು ನಿಮ್ಗೆಲ್ಲ ಕಟ್ಬಿಡ್ತೀವಿ, ನಮಗ್ ಬರೋ ದುಡ್ಡು ಲಾಭಾಂಶ ಮತ್ತೆ ನಾವು ಉಳಿತಾಯದ ಉಳಿತಾಯ ಕಟ್ಟಿರ್ತೀವಲ್ಲ ಆ ಲಾಭಾಂಶ ಮತ್ತೆ ನೀವು ಕೊಡ್ಲಿಲ್ಲ ಅಂತಂದ್ರೆ ನಾವ್ ಎಲ್ಲಿಗೆ ಹೋಗ್ಬೇಕು ಅಂತ ನಾವು ಕಟ್ಟಿಲ್ಲ ಸರ್.
ಹ್ಞೂ ಕಟ್ಟಿಲ್ಲ, ಒಳ್ಳೆ ಕೆಲಸ ಆಯಿತು ಬಿಡಿ.
ಕಟ್ಟಿಲ್ಲ. ಹಾ, ನಮಗೂ ಒಂದ್ ಲಕ್ಷ ಬರ್ಬೇಕು ಅವ್ರ ಕಡೆಯಿಂದನ.
ಈಗ
ನಾವು ಅವ್ರಿಗೆ ಮೂ ಮೂರ್ ಲಕ್ಷದ ಇಪ್ಪತ್ನಾಲ್ಕು ಸಾವಿರ ಕೊಡ್ಬೇಕು ಸರ್.
ಆಯಿತು, ಇವಾಗ ನೀವು ಅಂತ ಅವ್ರಿಗೆ ಮೋಸ ಮಾಡಕ್ಕೆ ರೆಡಿ ಇಲ್ಲ ಅಲ್ವಾ?
ನಾವ್ ಮಾಡಕ್ ರೆಡಿ ರೆಡಿ ಇಲ್ಲ ಸರ್.
ಅವ್ರು ಮೋಸ ಮಾಡಿದ್ರೆ ನೀವು ಕಾನೂನು ಪ್ರಕಾರ ನೀವು ಕೂಡ ಮುಂದುವರಿಬೋದು ಅಲ್ವಾ?
ಹಾ, ನಾವು ಅವ್ರಿಗೆ ಅದನ್ನೇ ಹೇಳ್ತೀವಿ ಸರ್.
ಅಷ್ಟು.
ಈಗ ನೀವು ಕೊಟ್ಟಿರೋರ್ಗೆ ಒಂದ್ ಸ್ವಲ್ಪ ಆದ್ರೂ ಜವಾಬ್ದಾರಿ ಇರ್ಬೇಕು. ನೀವು ಯಾರು ಬರೋದಿಲ್ಲಲ್ಲ, ರಿಕವರಿ ಮಾಡಕ್ಕೆ ಬರಲ್ಲಲ್ಲ ಅಂತಂದು ಅದೇ ಸರ್.
ಹ್ಞೂ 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 ಈಗ ಯಾರ್ಯಾರು ಕಟ್ಟೋದು ಬಿಟ್ಟಿದ್ದಾರೆ ಅವ್ರ ಮೇಲೆ ಏನು ಕ್ರಮ ತಗೋತಾರಂತೆ ಇವರು?
ಹ್ಮ್ ರಿಕವರಿ ಹ್ಞೂ ಸರ್. ಅವ್ರೇನು ತಗೊಳಲ್ಲ ಸರ್, ಸಂಘದವರೇ ತಗೋಬೇಕಂತೆ.
ಸಂಘದವರೇ ತಗೋಬೇಕಂತ.
ಸಂಘದವರೇ ತಗೋಬೇಕು, ನೀವು ಕಟ್ಟಿಲ್ಲ ಅಂತಂದ್ರೆ ನಾವು ಕೇಳೋರಲ್ಲ.
ನೋಡಿ ಸರ್, ಈಗ ನಿಮ್ಮ ಹತ್ರ ಸೈನ್ ಹಾಕ್ಸ್ಕೊಂಡ್ಬಿಟ್ಟು ಅವ್ರ ಪರವಾಗಿಲ್ಲ ಕಾನೂನು ಮಾಡ್ಕೊಂಡ್ಬಿಟ್ಟಿದ್ದಾರೆ, ನಿಮ್ಗೆ ಅಂತ ಒಂದೂ ಕಾನೂನು ಇಲ್ಲ.
ಹ್ಮ್ ಇಲ್ಲ, ನಮ್ಗಂತಂದು ಏನಿಲ್ಲ ಸರ್.
ಮತ್ತೆ ಈಗ ಎಲ್ಲಿ ಹೋಗ್ತೀರಾ ಕೋರ್ಟ್ಗೆ? ಯಾವ ದಾಖಲೆ ಇಟ್ಕೊಂಡು ಹೋಗ್ತೀರಾ ನೀವು? ನನಗೆ ಮೋಸ ಹೋಗಿದೆ ಅಂತ ನೀವು ಹೆಂಗೆ ಹೋಗ್ತೀರಾ ಹೇಳಿ?
ಅದೇ ಮತ್ತೆ ಈಗ ಬಿಡ್ಬಿಟ್ಟಿಲ್ಲ. ಹ್ಮ್, ಅದೇ ಸಮಸ್ಯೆ ಆಗಿರೋದು ಸರ್, ಅದಕ್ಕೆ ನಿಮ್ಮ ಕೇಳೋಣ ಅಂತಂದು.
ಈಗ ಮನೆ ಹತ್ರ ಬಂದು ನಿಮಗೆ ಮರ್ಯಾದೆ ತೆಗಿತಾ ಇದ್ದಾರಾ?
ಹ್ಮ್ ಹಾ, ಕಟ್ಟಿಲ್ಲ ಅಂತಂದ್ರೆ ಪರವಾಗಿಲ್ಲ, ಮತ್ತೆ ನೀವ್ ಎಲ್ಲಾದ್ರೂ ಲೋನ್ ತಗೊಂಡ್ರಿ ಅಂತಂದ್ ಹೇಳ್ತಾರೆ. ಲೋನ್ ತಗೊಳಕ್ಕೂ ಬರೋಲ್ಲ ನಿಮ್ಮ ಹತ್ರ. ನಿಮ್ ಒಬ್ಬೊಬ್ರ ಹೆಸರಿಗೆ ಹತ್ತತ್ತು ಲಕ್ಷ ಲೋನ್ ತೋರ್ಸುತ್ತೆ, ಹೆಂಗ್ ಲೋನ್ ಆದ್ರೆ ಹೆಂಗ್ ಕೊಡ್ತಾರೆ, ನೀವೇ ಕಟ್ರಿ, ಕೈಯಿಂದ ಕಟ್ರಿ ಅಂತ ಹೇಳ್ತಾರೆ ಸರ್ ಅವರು.
ಒಬ್ಬೊಬ್ರು ಅಂದ್ರೆ ನಿಮ್ಮ ಸಂಘದಲ್ಲಿರೋ ಎಷ್ಟು ಜನ ಇದ್ದಾರೆ ಅಷ್ಟು ಜನಕ್ಕೂ ಹತ್ತತ್ತು ಲಕ್ಷ ಅಂತ ಸಾಲ ತೋರಿಸ್ತಾ ಇದೆ ಒಬ್ಬೊಬ್ರಿಗೂ.
ಸಾಲ ತೋರಿಸ್ತಿದೆ ಅಷ್ಟೇ ಸರ್, ಅವರು ಸಾಲ ಅಷ್ಟೊಂದು ಕಟ್ರಿ ಅಂತ ಹೇಳ್ತಿಲ್ಲ, ಸಾಲ ತೋರ್ಸುತ್ತೆ, ನೀವೇನ್ ಮಾಡ್ತೀರಾ ಬೇರೆ ಕಡೆ ಆದ್ರೂ ಮತ್ತೆ ನೀವು ವ್ಯವಹಾರ ಮಾಡ್ಬೇಕಲ್ಲ ಅಂತ ಅವರು.
ಹಾಂ, ಸಿಬಿಲ್ ಓಕೆ. ಹಾಂ, ಈಗ ಬೇರೆ ಕಡೆ ವ್ಯವಹಾರ ಮಾಡಕ್ಕೆ ಹೋದ್ರೆ ಅಂದರೆ ಇಲ್ಲಿ ಹತ್ತು ಲಕ್ಷ ಅಂತ ಸಾಲ ತೋರಿಸ್ತ
ಸಾಲ ತೋರ್ಸುತ್ತಲ್ಲ, ಬೇರೆ ಕಡೆ ವ್ಯವಹಾರ ಮಾಡಕ್ ಹೋದ್ರೆ ಸಾಲ ತೋರ್ಸುತ್ತೆ, ಅವಾಗ ಅದ್ರ ಬಂದು ನಮ್ಗೆ ಕಟ್ತೀರಾ,
ಆಗಲ್ಲ. ಆ ಥರ ಮಾಡಿ ಲಾಕ್ ಮಾಡಿ ಇಟ್ಬಿಟ್ಟವ್ರೆ ನಿಮ್ಮನ್ನ.
ಆ ತರ ಲಾಕ್ ಮಾಡಿರೋದು ಸರ್ ಅವರು.
ಆಯ್ತಪ್ಪ, ನಿಮ್ ದುಡ್ಡು ಕಟ್ಟಲ್ಲ ಅಂತ ಹೇಳ್ತಿಲ್ವಲ್ಲ, ನಮಗೆ ಉಳಿತಾಯ ದುಡ್ಡು ಕೊಡು, ಆಮೇಲೆ ಇನ್ಶೂರೆನ್ಸ್ ಕಟ್ತಾ ಇದೀವಲ್ಲ, ಇನ್ಶೂರೆನ್ಸ್ ಅಟ್ಲೀಸ್ಟ್ ಸ್ಲಿಪ್ಪಾರು ಕೊಡು, ನನಗೆ ದುಡ್ಡು ಕಟ್ಟೋದು ಸ್ಲಿಪ್ ಕೊಡು ಅಂತ ಹೇಳಿ. ಧರ್ಮಸ್ಥಳದ ಸಂಘ ಅಲ್ವಾ ಇದು, ಧರ್ಮ ಅಲ್ವಾ?
ಇಲ್ಲ ಸರ್, ಅವ್ರ ದುಡ್ಡು ಕಟ್ಟಾಗೋದನ್ನು ಮೆಸೇಜ್ ಬರಲ್ಲ, ಏನು ಬರಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಅವ್ರು ಹೇಳ್ತಾರೆ ಬರುತ್ತೆ ಅಂತಂದು. ಅವ್ರು ಸ್ಟಾರ್ಟಿಂಗ್ ಏನ್ ನಮಗೆ ಐದ್ ಲಕ್ಷ ದುಡ್ಡು ಹಾಕಿದ್ಮೇಲೆ ನಮ್ಗೆ ಏನ್ ದುಡ್ಡು ಬರ್ತಿರ್ತೀವೋ ಹತ್ತು ಸಾವಿರ ಕೂಡ ಸರ್,
ಹ್ಮ್ ಹ್ಮ್
ಅದ್ರಾಗ ಒಂಬತ್ತು ಸಾವಿರ ರೂಪಾಯಿ ಕ್ಯಾ ನಮ್ಮ ಅಕೌಂಟಿಗೆ ಹಾಕ್ತಾರೆ, ಒಂದ್ ಸಾವಿರ ರೂಪಾಯಿ ಧರ್ಮಸ್ಥಳ ಸಂಘ ಅಂತಂದು ಅದ್ರಾಗ ಒಂದ್ ಸಾವಿರ ರೂಪಾಯಿ ಬರುತ್ತೆ ಸರ್.
ಓಹೋ,
ಅದೊಂದೇ ಮೆಸೇಜ್, ಅಷ್ಟು ಬಿಟ್ರೆ ನಮ್ಗೆ ಏನು ಸಾಕ್ಷಿ ಬರಲ್ಲ ಸರ್.
ಆಯ್ತು. ಇವಾಗ ಅಲ್ಲಿ ನಿಮ್ಗೆ ಹತ್ತು ಲಕ್ಷ ಅಂತ ತೋರಿಸ್ತಾ ಇದ್ದಿಲ್ಲ, ನೀವು ಸಾಲ ತಗೊಂಡಿದ್ದು ಯಾವತ್ತು, ಹತ್ತು ಲಕ್ಷ ಅಂತ ತೋರಿಸ್ತಾ ಇರೋದು ಯಾವ ಡೇಟಲ್ಲಿ?
ಹಾಂ ಸರ್. ಆ ಸ್ಟಾರ್ಟಿಂಗು ಅವ್ರು ಐದು ಲಕ್ಷ ಕೊಟ್ಟಿರ್ತಾರಲ್ಲ ಸರ್, ಅವ್ರು ಐದು ಲಕ್ಷ ಆಗಿರುತ್ತಾ?
ಹ್ಮ್
ಸ್ಟಾರ್ಟಿಂಗ್ ಐದು ಲಕ್ಷ ನಮ್ಮ ಅಕೌಂಟಿಗೆ ಹಾಕಿರ್ತಾರೆ ಸರ್. ಇದು ಇಂಥ ಸಂಘ ಅಂತಂದು ಹೆಸರು ಇಟ್ಟು ಇಂಥ ಸಂಘಕ್ಕೆ ಐದು ಲಕ್ಷ ಅವ್ರು ಹಾಕಿರ್ತಾರೆ.
ಹ್ಮ್
ಆ ಸಂಘದಿಂದ ಐದು ಲಕ್ಷ ರೂಪಾಯಿನ ಅವರು ನಮ್ಗೆ ಯಾರ್ಯಾರಿಗೆ ಏನೇನು ಕೊಟ್ಟಿರ್ತಾರೋ ಅದು ಡೀಟೇಲ್ಸ್ ಅದ್ರೊಳಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಅದು ಕಂಟಿನ್ಯೂ ಹಂಗೆ ಬರುತ್ತೆ ಸರ್. ಅದು ಅವರು ಮತ್ತೆ ಇನ್ನ ಐದು ಲಕ್ಷ ಕೊಟ್ರೆ ನಮಗೆ ಮತ್ತೆ ಹದಿನೈದು ಲಕ್ಷ ತೋರಿಸುತ್ತೆ.
ಹ್ಮ್
ಅವ್ರು ಕ್ಯಾನ್ಸಲೇ ಮಾಡಲ್ಲ. ಸಂಘ ಯಾವತ್ತು ನಾವು ಕ್ಲೋಸ್ ಮಾಡ್ತೀವ, ನಾವು ಸಂಘ ಮಾಡೋದಿಲ್ಲ, ನಮ್ಗೆ ನಾವು ಸಂಘ ಹೊಡ್ಕೊಂತೀವಿ, ನಮ್ದು ನಮ್ದು ಎಮ್ ಎನ್ ಎಲ್ ಸಿ ಕೊಡ್ರಿ ಅಂತಂದು ಎಲ್ಲಾರು ದುಡ್ಡು ಕ್ಲಿಯರ್ ಮಾಡಿದ್ರೆ ಮಾತ್ರ ಅವತ್ತು ಅವರು ಸಾಲ ಕ್ಲಿಯರ್ ಮಾಡ್ತಾರೆ ಸರ್.
ಹ್ಮ್ ಹ್ಮ್
ಅದು ಎಂಟು ಲಕ್ಷ ಅವ್ರು ಕೊಟ್ಟಿರ್ತಾರೆ, ಅದು ಹಂಗೆ ಇರುತ್ತೆ.
ಅವಾಗ್ಲೂ ಮಾಡಲ್ವಲ್ಲ ಇವರು? ಅವಾಗ ಮಾಡ್ತಾರೆ ಅಂತ ಏನ್ ಗ್ಯಾರಂಟಿ? ಅದಕ್ಕೆ ಹೇಳಿದ್ದು ಇಷ್ಟೊಂದು ಮೋಸ ಹೋಗ್ಬಿಟ್ರಲ್ಲಪ್ಪ ಹಳ್ಳಿ ಮುಗ್ಧ ಜನರು ಧರ್ಮಸ್ಥಳದಲ್ಲಿ.
ಹಾ ಹಾ ಸರ್, ಈಗ ರೈತರು ಈಗ ಹಳ್ಳಿ ಜನ ಮೋಸ ಹೋಗೋದು ಇದೆ ಸರ್.
ಹ್ಮ್
ಸರ್ ಅವರು ಅವರು ಅದನ್ನ ಐದು ಲಕ್ಷ ಕೊಟ್ಟಿದ್ದು ಐದು ಲಕ್ಷ ತೀರ್ಸಿದ್ ಲೆಕ್ಕ ಹೇಳಲ್ಲ ಸರ್ ಅವರು.
ಹ್ಮ್
ಅವ್ರು ಸುಮ್ಮನೆ ಪ್ಲಸ್ ಮಾಡ್ತಿರ್ತಾರೆ ಅಷ್ಟೇನೆ ಸರ್ ಕೊಟ್ಟಿದ್ದು ಅದು.
ಹ್ಮ್ ಆಯ್ತು, ಈಗ ನಿಮ್ ಬಿಟ್ಟು ಇನ್ನೊಬ್ರು ಯಾರೊಬ್ರು ಸಾಲ ತಗೋತಾರೆ, ಅವಾಗ ಸಂಘನೇ ಮುಗಿಯಲ್ಲ, ಇನ್ನೊಂದು ಹತ್ತು ವರ್ಷ ಹೋಗುತ್ತೆ, ಅವಾಗ ಏನ್ ಮಾಡ್ತೀರಿ?
ಹಾ ಹಾ ಸರ್.
ಈಗ ಹಂಗೆ ಸರ್, ಅದೇ ಇದೇ ಸಮಸ್ಯೆ ಆಗಿರೋದು. ಇದಕ್ಕೆ ಏನ್ ಪರಿಹಾರ ಅಂತ ಗೊತ್ತಾಗ್ತಿಲ್ಲ.
ಆಯಿತು, ಒಂದು ಕೆಲಸ ಮಾಡಿ, ಬೇಕಾದ್ರೆ ಅವರು ಕೋರ್ಟ್ಗೆ ಹೋಗ್ತಾರೆ, ನೀವು ದುಡ್ಡು ಕಟ್ಟೋದು ಬಿಟ್ಬಿಡಿ. ನಿಮ್ಗೆ ಯಾವಾಗ ಲೆಕ್ಕಗಳು ಕೊಡ್ತಾರೋ, ಇನ್ಶೂರೆನ್ಸು ಇನ್ಶೂರೆನ್ಸ್ ಕಟ್ತಾ ಇದ್ರಲ್ವಾ, ಏನಾದ್ರು ಇನ್ಶೂರೆನ್ಸ್ ಏನಾದ್ರು ಆಧಾರ ನಿಮ್ಮ ಹತ್ರ ಇದೆಯಾ?
ಹಾಂ ಸರ್, ಕಟ್ತಾ ಇದೀವಿ.
ಸ್ಲಿಪ್ ಏನಾದ್ರು, ಈಗ ದುಡ್ಡು ಕಟ್ಟಬೇಕಾದ್ರೆ ಸ್ಲಿಪ್ ವಾಪಸ್ ಏನಾದ್ರು ಕೊಡ್ಬೇಕಲ್ವಾ?
ಏನು ಕೊಡಲ್ಲ ಸರ್ ಅವ್ರು. ಇನ್ಶೂರೆನ್ಸ್ ಕಟ್ಟಿರೋದಕ್ಕೆ ಆಧಾರ ಏನೋ ಸ್ಲಿಪ್ ಕೊಡಲ್ಲ ಸರ್ ಅವರು. ನಾ ಕೊಟ್ಟದಕ್ಕೆ ಅವ್ರು ಕೊಟ್ಟಿರೋದಕ್ಕೆ ಎಲ್ಲದಕ್ಕೂ ಬರ್ಕೊಂಡಿರ್ತಾರೆ.
ಕೊಡಲ್ಲ. ಹ್ಞೂ ಉಳಿತಾಯ ದುಡ್ಡು ಬರ್ಸ್ಕತ್ತಾರೆ. ಹ್ಮ್.
ಹಾಂ ಸರ್.
ಇದೇ ನೀವು ಮೊದಲು ನೀವು ಮಾಡಿದ ತಪ್ಪು ಏನು ಅಂತಂದರೆ, ಅವ್ರು ಹೇಳಿದ ಎಲ್ಲ ಪೇಪರ್ಗೂ ಸೈನಾಗಿ ಕೊಟ್ಬಿಟ್ರಿ. ಈಗ ನಿಮ್ಮ ಅಕೌಂಟ್ನ ಅವರೇ ಹ್ಯಾಂಡ್ಲ್ ಮಾಡೋದು, ನಿಮ್ಮ ಅಕೌಂಟ್ ಅವರೇ ನೋಡೋದು, ನಿಮ್ಮ ಅಕೌಂಟು ದುಡ್ಡು ಹಾಕೊಳ್ಳೋದು, ದುಡ್ಡು ತೆಗೆಯೋದೆಲ್ಲ ಅವರೇನೆ.
ಹಾಂ ಸರ್.
ನೀವು ಸುಮ್ಮನೆ ಕೂತ್ಕೊಂಡು ನೋಡ್ಬೇಕು.
ಹಾಂ ಸರ್. ಹಾಂ ಸರ್.
ಅವ್ರು ಕೇಳಿ ಕೇಳ್ದಂಗೆಲ್ಲ, ಕೇಳಿ ಕೇಳಿದಷ್ಟು, ಕೇಳಿ ಕೇಳಿದ ವಿಷಯಕ್ಕೆಲ್ಲ ದುಡ್ಡು ಕೊಡ್ತಾ ಹೋಗ್ಬೇಕು, ಇಷ್ಟೇ ಅಲ್ವಾ?
ಹಾಂ ಸರ್, ಕೊಡ್ಲೇಬೇಕು, ಕೊಡ ಕೊಡ್ಬೇಕು ಸರ್ ಅವರು.
ಇದೇ ಆಗಿದೆ ಬಡವ್ರಿಗೆ.
ಸೆಂಟ್ರಲ್ನಾಗೆಲ್ಲ ಐನೂರು ಕೊಡ್ರಿ, ಆರ್ನೂರು ಕೊಡ್ರಿ, ಅದು ಅದು ಇದು ಅಂತಂದು ಏನೇನೋ ಹೇಳೆಲ್ಲ ಇದು ಮಾಡ್ತಾರೆ ಸುಮ್ಮನೆ.
ಹ್ಞೂ ಆಯ್ತು, ಈಗ ಒಂದು ಕೆಲಸ ಮಾಡಿ, ನಾನು ನಾನು ಏನೇನು ಕಟ್ಟಿದ್ನೋ ಅದಕ್ಕೆಲ್ಲ ಲೆಕ್ಕ ಕೊಡು ಅಂತ ಹೇಳಿ.
ಹಾಂ ಸರ್.
ಅವರು ಪುಸ್ತಕದಲ್ಲೇ ಬರ್ದು ಕೊಡ್ತಾರೆ, ಆ ಪುಸ್ತಕದ ಬೇಡ, ನಮ್ಮ ನಮ್ಮ ಹೆಸರಲ್ಲೇ ಬ್ಯಾಂಕ್ ಅಕೌಂಟ್ ಇದೆಯಲ್ವಾ, ಆ ಬ್ಯಾಂಕ್ದು ಟ್ರಾನ್ಸಾಕ್ಷನ್ ಕೊಡಕ್ಕೆ ಹೇಳಿ.
ಹಾಂ ಹಾಂ ಹಾಂ
ಅಲ್ಲಿ ಸಿ ಅಲ್ಲಿ ನಿಮಗೆ ಹತ್ತು ಲಕ್ಷ ಯಾವಾಗಲಿಂದ ತೋರಿಸ್ತಾ ಇದೆ ಅದನ್ನು ಕೂಡ ನಾನು ಚೆಕ್ ಮಾಡ್ತೀನಿ.
ಹಾಂ ಹಾಂ ಸರ್.
ಆಗ ಯಾವಾಗ ಅಕೌಂಟ್ ನಿಮ್ಮದು ಶುರುವಾಯಿತು, ಇಲ್ಲಿವರೆಗೂ ಎಷ್ಟು?
ಹಾಂ, ಅವ್ರು ಹೇಳ್ತಾರೆ ಸರ್, ನಾವು ನಾವೇನ್ ಚೆಕ್ ಮಾಡ್ಸಿಲ್ಲ ಸರ್.
ಹ್ಞೂ
ಅವ್ರು ಹೇಳ್ತಾರೆ ನಿಮ್ಮ ಹೆಸರಿಗೆ ನೀವು ಹೋಗಿ ಒಂದ್ ಬೇರೆ ಕಡೆ ಒಂದ್ ಲೋನ್ ಮಾಡಿಸ್ರಿ, ಲೋನ್ ಬರಲ್ಲ, ಸಿವಿಲ್ ಅಲ್ಲೇ ಹೋಗಿದೆ ನಿಮ್ದು, ಹತ್ತು ಲಕ್ಷ ಡ್ಯೂ ತೋರ್ಸುತ್ತೆ ಅಂತಂದು ಹೇಳ್ತಾ ಇದಾರೆ.
ಹ್ಞೂ ಹ್ಞೂ ನೀವು ಆಧಾರ್ ಕಾರ್ಡ್, ಪಾನ್ ಕಾರ್ಡ್ ಎಲ್ಲ ಕೊಟ್ಟು ಸಿಕ್ಕಾಕೊಂಡಿದ್ದೀರ,
ಹಾ, ಕೊಟ್ಟಿದ್ವಿ ಕೊಟ್ಟಿದ್ವಿ ಸರ್.
ಹೆಬ್ಬೆಟ್ಟು ಹಾಕ್ಬಿಟ್ಟಿದ್ದೀರ,
ಹ್ಮ್ ಅದೇ ಸಮಸ್ಯೆ ಸರ್.
ಮುಗೀತಲ್ಲ.
ಹ್ಮ್
ಆಯಿತು, ಏನೂ ಮಾಡೋಕ್ಕಾಗಲ್ಲ. ಅವ್ರು ಬೇಕಾದ್ರೆ ಕಂಪ್ಲೇಂಟ್ ಕೊಟ್ಕೊಳ್ಳಿ, ನೀವು ಮೋಸ ಮಾಡಿದ್ರೆ ಅವ್ರು ಕಂಪ್ಲೇಂಟ್ ಕೊಟ್ಕೊಳ್ಳಿ. ನೀವು ಮೋಸ ಆಗ್ತಿದೆಯಲ್ವಾ, ಸೊ ನೀವು ಆರಾಮಾಗಿ ಸುಮ್ಮನೆ ಇರಿ.
ಹಾಂ ಸರ್. ನಾವು ನಾವು ಅವ್ರಿಗೆ ಮೋಸ ಮಾಡಕ್ ತಯಾರಿಲ್ಲ ಸರ್.
ಹ್ಞೂ ಆ
ಅವನು ಊರ್ ಬಿಟ್ಟು ಹೋಗಿದಾನಲ್ಲ, ಅವ್ನ್ ಬಂದು ನೀವೇ ರಿಕವರಿ ಮಾಡ್ಕೊಳ್ರಿ, ನಮ್ಗೆ ಎನ್ ಒ ಸಿ ಕೊಡ್ರಿ, ನಾವು ಒಂದೇ ಸಲ ಕ್ಲಿಯರ್ ಮಾಡ್ತೀವಿ ಅಂತಲೂ ಹೇಳ್ತೀವಿ ಸರ್ ಅವ್ರಿಗೆ.
ಹ್ಞೂ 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 ಆಯಿತು, ಒಂದೇ ಸಲ ಕ್ಲಿಯರ್ ಮಾಡ್ತೀವಿ ಅಂದಮೇಲೆ ಇನ್ನೇನಿದೆ, ಕ್ಲಿಯರ್ ಮಾಡಿಸ್ಬಿಡಿ.
ಹ್ಮ್
ಅಲ್ಲಾಂದ್ರೆ ಅವ್ರದ್ದು ಏನು ಕಾನೂನಿದೆ, ಅಟ್ಲೀಸ್ಟ್ ಆ ಕಾನೂನಾರು ಈಸ್ಕೊಳ್ಳಿ ಒಂಚೂರು, ನಿಮ್ದು ಏನೇನು ಕಾನೂನು ಇದೆ ಅಂತ.
ಹಾಂ ಹ್ಞೂ ಸರ್, ಈಗ ಅವರು ಇಷ್ಟೆಲ್ಲ ದೊಡ್ಡದಾಗೆಲ್ಲ ಸಂಘ ಮಾಡಿ ಎಲ್ಲ ಇದು ಮಾಡ್ತಾರಲ್ಲ ಸರ್, ಅವರು ರಿಕವರಿ ಮಾಡೋದು.
ಹಾಂ.